ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಯುವ ಬ್ರಿಗೇಡ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಪಿಲಾರತಿ ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆ ನದಿಯ ಮಧ್ಯಭಾಗದಲ್ಲಿರುವ 16 ಕಾಲು ಮಂಟಪದಲ್ಲಿ ಸ್ಥಳ ಪುರೋಹಿತರಾದ ಶ್ರೀ ಕೃಷ್ಣ ಜೋಯಿಸ್ ನೇತೃತ್ವದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ಹಮ್ಮಿಕೊಳ್ಳಲಾಗಿತ್ತು. ಲೋಕ ಕಲ್ಯಾಣಕ್ಕಾಗಿ ಬೆಳಗ್ಗೆಯಿಂದಲೇ ಹೋಮ ಹವನ ನೆರವೇರಿಸಿ ಮಂಟಪದಲ್ಲಿ ಶ್ರೀಕಂಠೇಶ್ವರ ಸ್ವಾಮಿಯವರ ಲಿಂಗಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅದಕ್ಕೆ ಜಾತಿ ಮತ ಭೇದವಿಲ್ಲದೆ ಎಲ್ಲಾ ಸಾರ್ವಜನಿಕ ಭಕ್ತರಿಂದ ಅಭಿಷೇಕವನ್ನ ಮಾಡಿಸಲಾಯಿತು. ಪಟ್ಟಣದ ವಿವಿಧೆಡೆಯಿಂದ ಬಂದ ನೂರಾರು ಭಕ್ತರು ಶಿವಲಿಂಗಕ್ಕೆ ಅಭಿಷೇಕ ಮಾಡುವ ಮೂಲಕ ತಮ್ಮ ಭಕ್ತಿ ನಮನ ಸಲ್ಲಿಸಿದರು. ನಂತರ ಶಿವನ ರೂಪದಲ್ಲಿ ಅಲಂಕೃತಗೊಂಡ ಶ್ರೀಕಂಠೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿದ ಬಳಿಕ ಕೃಷ್ಣ ಜೋಯಿಸ್ ಹಾಗೂ ಯುವ ಬ್ರಿಗೇಡ್ ಮುಖಂಡ ಚಂದ್ರಶೇಖರ್ ಮಾತನಾಡಿ ಕಪಿಲಾರತಿ ಹಾಗೂ 16 ಕಾಲು ಮಂಟಪದ ವಿಶೇಷತೆಯ ಬಗ್ಗೆ ತಿಳಿಸಿದರು.
ಪಂಚಹೋತೋ ಹವೈನಾಮೈಷಃ तं वा एतं ಪಂಚಹೋತಂ ಸಂತಂ ಆತ್ಮನ್ನಾತ್ಮನ್ನಿತ್ಯಾಮಂತ್ರಯತ ತಸ್ಮೈ ಚತುರ್ಥಮಂ ಹೋ ಪರೋಕ್ಷಪ್ರಿಯಾ ಇವ ಹಿ ದೇವಾಃ ತಮಬ್ರವೀತ್ ತ್ವಯೈನೇನಾತಿಷ್ಠಂ ಹೋತ ಪ್ರತ್ಯಶೋಷೀಃ ತ್ವಯೈನಾನಾಖ್ಯಾತಾರ ಇತಿ ತಸ್ಮಾನ್ವೈನಾ.
ನಮ್ಮದು 8 ವರ್ಷದಿಂದ ಲೋಕ ಕಲ್ಯಾಣಾರ್ಥವಾಗಿ ಕಪಿಲಾರತಿನ ಯಾವ ರೀತಿ ಕಾಶಿಲಿ ಗಂಗೆಗೆ ಆರತಿ ಮಾಡ್ತಾರೋ ಅದನ್ನ ನೋಡಿ ನಾವು ಇಲ್ಲೂ ಯಾಕೆ ಮಾಡಬಾರ್ದು ನಮ್ಮ ಕಪಿಲಾ ನದಿಗೆ ಅಂತ ತೀರ್ಮಾನ ಮಾಡಿ ಶ್ರೀರಂಗಪಟ್ಟಣದಲ್ಲಿ ನಾವು ಚಂದ್ರಶೇಖರ್ ಎಲ್ಲ ಹೋಗಿ ನೋಡ್ಕೊಂಬಂದು ಈ ಥರ ನಾವ್ಯಾಕೆ ಮಾಡಬಾರ್ದು ಅಂತ ನದಿ ಮಧ್ಯದಲ್ಲಿ ಕಪಿಲಾ ಸ್ವಚ್ಛತೆ ಫಸ್ಟ್ ಮಾಡಿ ಆಮೇಲೆ ನಾವು ಕಪಿಲಾರತಿನ ಪ್ರತಿ ವರ್ಷ 8 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಪ್ರತಿ ವರ್ಷ ವಿಶೇಷವಾಗಿ ಬೇರೆ ಬೇರೆ ನಾವು ಅತಿಥಿಗಳನ್ನು ಕರೆಸಿ ಅದನ್ನ ಜನಗಳಿಗೆ ಜಾಗೃತಿ ಮೂಡೋದು, ನದಿನ ಸ್ವಚ್ಛತೆನ ಕಾಪಾಡಬೇಕು. ಈ ನದಿಯಿಂದ ಶ್ರೀಕಂಠೇಶ್ವರನಿಗೆ ಷಟ್ಕಾಲ 6 ಕಾಲ ಅಭಿಷೇಕಕ್ಕೆ ನೀರು ಹೋಗುತ್ತೆ, ಅಗ್ರೋದಕ ಹೋಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನೆಲ್ಲ ಸ್ವಚ್ಛತೆ ಮಾಡಿ ಆಮೇಲೆ ಅದನ್ನ ಜನಗಳಿಗೆ ಮನವರಿಕೆ ಮಾಡಿ ಇಲ್ಲಿ ಬಟ್ಟೆ ಹಾಕ್ಬಾರ್ದು, ಅಯ್ಯಪ್ಪ ಸ್ವಾಮಿಯವ್ರಿಗಾಗ್ಲಿ ಬೇರೆ ಮಹಿಳೆಯರಿಗಾಗ್ಲಿ ಸ್ತ್ರೀ ಶಕ್ತಿಯವ್ರಿಗಾಗ್ಲಿ ಇವ್ರಿಗೆಲ್ಲ ನಾವು ವಿಶೇಷವಾಗಿ ಕೇಳ್ಕೊಳ್ಳೋದು ಅಷ್ಟೇನೆ, ನದಿನ ಮಲಿನ ಮಾಡಬೇಡಿ, ನಿಮ್ಮನೆ ಯಾವ ರೀತಿ ಸ್ವಚ್ಛವಾಗಿ ಇಟ್ಕೋತೀರೋ ಅದೇ ರೀತಿ ಸ್ವಚ್ಛವಾಗಿ ಇಟ್ಕೊಂಡು ಇದರಿಂದ ಹೋಗ್ತಕ್ಕಂಥ ಅಗ್ರೋದಕ ಶ್ರೀಕಂಠೇಶ್ವರನಿಗೆ ಅಭಿಷೇಕ ಆಗಿ ಅದನ್ನ ನಾವೇ ತೀರ್ಥವಾಗಿ ತಗೋತೀವಿ. ಆ ತೀರ್ಥ ತಗೊಳ್ಳೋ ತೀರ್ಥ ಶುದ್ಧವಾಗಿರ್ಲಿ, ನಮ್ಗೆ ಆರೋಗ್ಯ ಕೊಡ್ಲಿ ಅನ್ನೋ ಉದ್ದೇಶದಿಂದ ಇದನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಉದ್ದೇಶದ ಮೇನ್ ಮುಖ್ಯವಾದ ಉದ್ದೇಶ ನಾವು ನದಿ ಸ್ವಚ್ಛತೆ ಮತ್ತೆ ಇಲ್ಲಿ ಎಲ್ಲಾರ್ಗೂ ಲೋಕ ಕಲ್ಯಾಣಕ್ಕಾರ್ಥವಾಗಿ ನಾವು ಈ ಕಪಿಲಾರತಿನ ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ಯಶಸ್ವಿಯಾಗಿ ನಮ್ಮ ಚಂದ್ರಶೇಖರ್.